ಈಗ ನೀವು ನೋಡ್ತಿರುವಂಥದ್ದು ಸಂಚಾರಿ ಸುದರ್ಶನ್ ಅವರ ಊರು ಗಾಯ್ಸ್. ಬನ್ನಿ ಅವ್ರ ಮನೆ ಹತ್ರ ಕರ್ಕೊ ಹೋಗ್ತೇನೆ. ಇದೇ ಗಾಯ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಥಿಂಗ್ ಅಂತ ಹೇಳಿದ್ನಲ್ಲ, ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಈ ಊರು ಅಂತ. ರೋಡಲ್ಲಿ ಒಬ್ಬರು ಅಣ್ಣ ಸಿಕ್ಕಿದ್ರು, ಅವರೇ ಅವ್ರಿಗೆ ಕಾಲ್ ಮಾಡಿ ನಾನು ಈ ರೀತಿ ಜರ್ನಿ ಮಾಡ್ತಿರೋ ವಿಷಯ ತಿಳಿಸಿದ್ರು. ಹೇಳಿದ ತಕ್ಷಣ ಕೂಡಲೇ ಅವರು ಈ ಥರ ಹೋಗಿ ಅಲ್ಲಿ ನಮ್ಮ ಮನೆ ಹತ್ರ ಅಲ್ಲಿ ಸ್ಟೇ ಆಗ್ಬೋದು ಒಂದು ಟೂ ಡೇಸ್ ಅಂತಂದರು. ಅವರು ಬರ್ತೀನಿ ಮೀಟ್ ಆಗೋಣ ಅಂತ ಹೇಳಿದ್ರು. ಅದಕ್ಕೆ ಅವರು ಮಾತಾಡದೆ ಓಕೆ ಅಂತೇಳಿ ಬಂದೆ. ನೋಡ್ತಾ ಇರ್ಬೋದು ಅಣ್ಣ, ಸುದರ್ಶನ್ ಸಂಚಾರಿ ಅವ್ರ ಮನೆ ನೋಡ್ತಾ ಇರ್ಬೋದು. ಅಮ್ಮ, ಸುದರ್ಶನ್ ಸಂಚಾರಿ ಅವ್ರ ಮನೆ, ಸುದರ್ಶನ್ ಸಂಚಾರಿ ಅವ್ರ ಮನೆ
ಒಂದು ಕರೆಕ್ಟ್ ಕಂಬ ಐತಿ
ಅಚ್ಚಪ್ಪೆ ಗಿಡ ಐತಲ್ಲ, ಹಾಂ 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 ಪ್ಯಾರ್ಲೆ ಗಿಡ ಅಂತೀರಾ ನೀವಿಲ್ಲಿ?
ಅದು ಪ್ಯಾರ್ಲೆ ಗಿಡ ಐತಲ್ಲ.
ಹ್ಞೂ ಹಾಂ, ಸೀಬೆಕಾಯಿ ಗಿಡ ಅಂತಾರೆ. ಆಮ ನೋಡಿ ಸ್ನೇಹಿತರೆ, ನಮ್ಮ ಕಡೆ ಸೀಬೆಕಾಯಿ ಅಂತೀವಿ, ಇವ್ರ ಸೈಡ್ ಪ್ಯಾರ್ಲೆ ಗಿಡ. ಹಾಂ, ಟಾಪಿಕ್ ಬಂದರೆ ಹೇಳಿದ ತಕ್ಷಣ ಇಲ್ಲ ನೀವು ಒಂದೆರಡು ದಿನ ಉಳ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ಹಾಂ ಅವರು ಮಾತಾಡದೆ ಬಂದು ಇವತ್ತು ಇಲ್ಲೇ ಸ್ಟೇ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆಲ್ಲ ಹೇಳಿದೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೆಸ್ಟಿನೇಷನ್ ರೀಚ್ ಆಗ್ತಾ ಇದ್ದೀನಿ ಇವತ್ತು ಅಂತ. ದಾವಣಗೆರೆ ಟ್ರಿಪ್ ಕ್ಯಾನ್ಸಲ್ ಆಗಿ. ಅದು ಯಾವ್ದು ಅಂತಂದರೆ ಸುದರ್ಶನ್ ಸಂಚಾರಿ ಅವ್ರ ಮನೆ ಬ್ರೋ, ನೋಡ್ಬೋದು.
ನಮಸ್ಕಾರ ಎಲ್ರಿಗೂ.
ಸೊ ಒಂದು ಟೂ ಡೇಸು ಇವ್ರ ಮನೇಲಿ ಇದ್ದೆ, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆ್ಯಂಡ್ ನನಗೆ ಒಂದು ಕೆಲವೊಂದು ಕ್ವಶನ್ಸ್ ಇತ್ತು ಟ್ರಿಪ್ ಬಗ್ಗೆ ಆಗಿರ್ಬೋದು, ಈ ಒಂದು cycling journey, ಇದನ್ನೆಲ್ಲ ಒಂದು ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆಲ್ಲ ಒಂದು ಎಕ್ಸ್ಪ್ಲೈನ್ ಮಾಡಿ, ಆ್ಯಂಡ್ ಅಲ್ಲಿ ಏನೇನು ಇಶ್ಯೂಸ್ ಇರುತ್ತೆ ಫೇಸ್ ಮಾಡೋದಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆ ನೀಟಾಗಿ ಗೈಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಜರ್ನಿಲಿ ತುಂಬಾ ಹೆಲ್ಪ್ ಆಯಿತು. ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿದ್ದಾಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದರು. ತದನಂತರ ಏನು ಅಂತಂದರೆ ನಾವೊಂದು ಒಳ್ಳೆ ಪಾಸಿಟಿವಿಂದ ಜರ್ನಿ ಸ್ಟಾರ್ಟ್ ಮಾಡಿರೋದ್ರಿಂದ ಎಲ್ಲನೂ ತಾನಾಗೆ ಒಲ್ದು ಬರ್ತಿದೆ. ಈವನ್ ಇವ್ರನ್ನ ಮೀಟ್ ಆಗಬೇಕು ಅಂತಲೂ ಅಂದ್ಕೊಂಡಿರ್ಲಿಲ್ಲ. ಸೊ ದೇವರೇ ಒಂದು ಡೆಸ್ಟಿನೇಷನ್ನ ಕಳ್ಸ್ಕೊಟ್ಟಿದ್ದಾರೆ. ಅವತ್ತು ಯಾವತ್ತು ಡೇ ಫೈವ್ ನಾನು ಏನು ಜರ್ನಿ ಸ್ಟಾರ್ಟ್ ಮಾಡಿದೆ, ಅವತ್ತು ಮಳೆ ಬರ್ತಿದೆ ಅಂತ ಹೈವೇಲಿ ಹೋಗ್ತಿದ್ದವನು ಸರ್ವಿಸ್ ರೋಡ್ಗೆ ಬಂದೆ. ಅಲ್ಲೊಬ್ರು ಯಾರೋ ಗೊತ್ತಿರೋರು, ಮೀನ್ಸ್ ಬ್ರೋ ಗೊತ್ತಿರೋರೊಬ್ರು ಕಾಲ್ ಮಾಡಿಕೊಟ್ರು. Then ಇವ್ರು ಬರಕ್ ಒಂದು ಒಂದುವರೆ ದಿನ ಆಗುತ್ತೆ ಅಂತ ಹೇಳಿದ್ರು. ಸೊ ಅವ್ರ ಮನೇಲೆ ನನಗೊಂದು ಸ್ಟೇ ಅಲ ಸ್ಟೇ ಮಾಡಿಕೊಟ್ಟು ಆ್ಯಂಡ್ ಇಲ್ಲಿ ಉಳ್ಕೊಳಕ್ ಜಾಗ ಮಾಡಿಕೊಟ್ಟು, then ಅವ್ರು ಬಂದು ನನಗೇನೇನು ಬೇಕಿತ್ತು ಎಲ್ಲ ಟಿಪ್ಸ್ಗಳು ಕೊಟ್ಟು, ಒಂದು ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನನಗೇನೇನು ಮಾಡ್ಕೊಡ್ಬೇಕೋ ಎಲ್ಲ ಮಾಡ್ಕೊಟ್ಟಿದ್ದಾರೆ ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇರ್ಬೋದು, ಹಾಂ ಸೊ
ಸೊ ಅವರು ಬೆಂಗಳೂರಿಂದ ಆಸ್ಟ್ರೇಲಿಯಾವರೆಗೂ ಟ್ರಿಪ್ ಶುರು ಮಾಡಿದ್ದಾರೆ. ಸೊ ಒಳ್ಳೇದಾಗ್ಲಿ ಅವ್ರಿಗೆ, ಆ, ದಾರಿಲೆಲ್ಲ ಒಳ್ಳೊಳ್ಳೆ ಅನುಭವಗಳಾಗ್ಲಿ, ಒಳ್ಳೊಳ್ಳೆ ಜನರನ್ನ ಭೇಟಿ ಮಾಡೋಕ್ ಸಾಧ್ಯ ಆಗ್ಲಿ. ಆ, ಬೇರೆ ಯಾವ್ದಾದ್ರು ದೇಶಕ್ಕೆ ಲೈಕ್ ವಿಯೆಟ್ನಾಂ, ಕಾಂಬೋಡಿಯಾ, ಲಾವೋಸ್, ನೀವು ಅವರು ಬಹುಶಃ ಥಾಯ್ಲೆಂಡ್ ಇಂದ ಎಂಟರ್ ಆಗ್ತಾರೆ. ಸೊ ಥಾಯ್ಲೆಂಡ್, ಮಲೇಷ್ಯಾ, ಸಿಂಗಾಪುರಲ್ಲಿರೋ ಕನ್ನಡದವ್ರು ಅವ್ರಿಗೆ ಸಹಾಯ ಮಾಡಿ. ಆ, ಅದ್ರ ಹೊರತಾಗಿ ನಿಮ್ಗೆ ಅಲ್ಲಿ ಏನಾದ್ರು ಬೇರೆ ಕಮ್ಯುನಿಟಿ ಯಾವ್ದಾದ್ರು ರೀಚ್ ಮಾಡಕ್ ಸಾಧ್ಯ ಆದ್ರೆ, ಉದಾಹರಣೆ ಥಾಯ್ಲೆಂಡ್ ಅಲ್ಲಿ ಇರೋರು, ಸೊ ಎಲ್ಲರೂ ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡಿ. Then ಅವ್ರಿಗೆ I wish you all the best. ಅವ್ರಿಗೆ ಇನ್ನೂ ಬೇರೆ ಹೊಸ ಹೊಸ ಸೈಕಲ್ಗಳು ಸಿಗ್ಲಿ. ಇದು ಬೇಸಿಕ್ ಸೈಕಲ್ ಇಟ್ಕೊಂಡು ಶುರು ಮಾಡಿದ್ದಾರೆ. ಸೊ ಒಳ್ಳೆ ಸೈಕಲ್ ಸಿಗ್ಲಿ, ಒಳ್ಳೆ ಗ್ಯಾಜೆಟ್ಸ್ ಎಲ್ಲ ಸಿಗ್ಲಿ, ಅವ್ರ ಟ್ರಿಪ್ ಚೆನ್ನಾಗಾಗ್ಲಿ ಅಂತ ಅನ್ಕೋತೀನಿ.
ತುಂಬ thanks bro. ಹ್ಞೂ ಸೊ ಇದಿಷ್ಟು ಗಾಯ್ಸ್. ಈಗಷ್ಟೇ ಏನು ವಿಡಿಯೋ ನೋಡಿದ್ರಿ, ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಥಿಂಗು. ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಆ್ಯಂಡ್ ಅವ್ರ ಊರು ಅಂತ ಇಲ್ಲೇ, ಅವ್ರ ಊರು ಇಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ. ನನ್ನ ಪಾಡ್ ನಾನು ಡೇ ಫೈವ್ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಬರಬೇಕಾದಾಗ ಮಳೆ ಬರ್ತಿತ್ತು. ಹೈವೇಲಿ ಹೋಗ್ಬೇಕಾಗಿದ್ದ ಒಂದು ಸರ್ವಿಸ್ ರೋಡ್ಗೆ ಎತ್ಕೊಂಡೆ. ಸರ್ವಿಸ್ ರೋಡ್ ಬಂದ ತಕ್ಷಣ ಒಬ್ಬ ಅಣ್ಣ ಬಂದು, ನಾನೇನು ಕರ್ನಾಟಕ ಟು ಆಸ್ಟ್ರೇಲಿಯಾ ಅನ್ನೋ ಒಂದು ಬೋರ್ಡ್ ಹಾಕೊಂಡಿದ್ದೆ, ಅದು ನೋಡ್ಬಿಟ್ಟು ನಿಮಗೆ ಸುದರ್ಶನ್ ಸಂಚಾರಿ ಅವ್ರು ಗೊತ್ತಾ ಅಂತಂದರು. ಹಾಂ ಗೊತ್ತು ಅಂತ ಹೇಳಿದೆ. Then ಅವ್ರ ಕಾಂಟ್ಯಾಕ್ಟ್ ಇದೆಯಾ ನಿಮಗೆ ಅಂತಂದ್ರು. ಇಲ್ಲ, ಜಸ್ಟ್ ಅಂದರೆ ಅವ್ರು ಫಾಲೋ ಮಾಡ್ತಿದ್ದೆ, ಅವರು ಒನ್ ಆಫ್ the inspiration ನನಗೆ ಅಂತ ಹೇಳಿದೆ. ಹೌದಾ ಸರಿ ಇರು ನಾನು ಫೋನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿಕೊಟ್ರು. Then ಅವ್ರ ಹತ್ರ ಮಾತಾಡಬೇಕಾದಾಗ ಅವ್ರು ಹೇಳಿದ್ದು, ಬ್ರೋ ಇರಿ ಅಲ್ಲೇ ನಮ್ಮನೇಲೇ, ನಿಮ್ದು ಏನೇನು ಡೌಟ್ಸ್ ಇದ್ದು ಎಲ್ಲನೂ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಆ್ಯಂಡ್ ಅಂತ ಹೇಳಿದ್ರು. ನಾನು ನೆಕ್ಸ್ಟ್ ಏನು ಯೋಚನೆ ಮಾಡಿದೆ, then ಅಲ್ಲಿಂದ ಅಲ್ಲಿಗೆ ಹೋದೆ ಅವ್ರ ಮನೆಗೆ. ಅವ್ರ ಮನೇಲಿ ಅವರ ತಂದೆ ತಾಯಿ ತಮ್ಮ ಎಲ್ಲರೂ ತುಂಬ ಸಕ್ಕದಾಗಿ ನೋಡ್ಕೊಂಡ್ರು. ಯಾವ ರೀತಿ ಅಂತಂದ್ರೆ ಮನೆ ಮಗನ ರೀತಿಲೇ ನೋಡ್ಕೊಂಡ್ರು. ಮನೇನ ನಾನು ಮಿಸ್ ಮಾಡ್ಕೊತಾ ಇದ್ದಾಗ ನಾ ಮನೆ ಮಿಸ್ ಮಾಡ್ಕೊತಿದ್ದೆ, ಬಟ್ ಅದು ಅದೆಲ್ಲ ಹೊಟ್ಟೆ ಹೋಯ್ತು, ಯಾಕಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಇನ್ನೊಂದು ಒಂದಿನ ಆದ್ಮೇಲೆ ಬಂದರು ಸುದರ್ಶನ್ ಸಂಚಾರಿ ಇಬ್ರು. ಬಂದು ನನಗೆ ಏನೇನು ಬೇಕಿತ್ತು ಟಿಪ್ಸ್ ಆಗಿರ್ಬೋದು ಆ್ಯಂಡ್ ವೀಸಾ ರಿಲೇಟೆಡ್ ಮಾಹಿತಿಗಳಿರ್ಬೋದು ಪ್ರತಿಯೊಂದು ಕೊಟ್ಟರು. ಆ್ಯಂಡ್ ನೀವೇನೇನು ಪ್ರಾಬ್ಲಮ್ಸ್ಗಳು ಫೇಸ್ ಆಗುತ್ತೆ ಇದೆಲ್ಲ ಹೇಳಿದ್ರು. ಸೊ ಈಗ ನನಗೆ ಒಂದು ಬ್ಯಾಕಪ್ ಪ್ಲ್ಯಾನ್ ಥರ ಬಂತು. ಮುಂಚೆ ನಾನು ಒಂದು ಜರ್ನಿ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ಸೊ ಬ್ಯಾಕಪ್ ಪ್ಲ್ಯಾನ್ ಅಂತ ಏನೂ ಇರಲಿಲ್ಲ. ಈಗ ಅದನ್ನೆಲ್ಲ ನೀಟಾಗಿ ಅನಾಲಿಸಿಸ್ ಮಾಡಿಕೊಂಡು ಈ ರೀತಿ ಈ ಈ ಈ ರೀತಿ ಮಾಡಬೇಕು ಅನ್ನೋದು ಒಂದು ಕ್ಲಾರಿಟಿ ಅಂತೂ ಸಿಕ್ಕಿದೆ. ಹಂಗಾಗಿ ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ ಅವ್ರಿಗೆ. ಸೊ ನಾನು ಮುಂದೆ ನೀವು ಎಷ್ಟೇ ಸಪೋರ್ಟ್ ಮಾಡಿ ಎಷ್ಟೇ ಒಂದು ಎತ್ತರಕ್ಕೆ ಬೆಳೆದ್ರು ನಾನು ಯಾವತ್ತಿಗೂ ಅವ್ರಿಗೆ ಋಣಿ. ಬನ್ನಿ ಇಲ್ಲಿಂದ ನನ್ನ ಜರ್ನಿ ದಾವಣಗೆರೆಗೆ, ನನ್ನ ಜೊತೆ ನೀವು ಬನ್ನಿ. ಬ್ರೋ ನಾನು Bengaluru, Australia Cycle.
ಬ್ರೋ ಎಲ್ಲಿಂದ? Bengaluru to Australia full ಸೈಕಲ್ಲ?
ಇವತ್ತು ಡೇ ಸೆವೆನ್ ಅನ್ಸುತ್ತೆ, ಡೇ ಏಯ್ಟ್.
ಡೇ ಎಷ್ಟು ದಿನ ಆಗುತ್ತೆ ಬ್ರೋ?
ಹಾಂ, ಒಂದು ಒಂದು ಟೂ ಇಯರ್ಸ್ ಆಗುತ್ತೆ ಬ್ರೋ. ನೀವೆಲ್ಲಿರೋರು?
ನಮ್ಮದು ದುರ್ಗ,
ದುರ್ಗಾನಾ? ಮತ್ತು ಈ ಕಡೆ ದಾವಣಗೆರೆ ಕಾಲೇಜಾ?
ದಾವಣಗೆರೆ ಹೋಗ್ಬೇಕು. ಮಾರ್ಕ್ಸ್.
ಮಾಸ್ಕ್ ಓ ಆಯಿತು, ಓದಿ
ಬಿ ಸಿ ಎ ಮುಗಿದೆ ಬ್ರೋ.
ಬಿ ಸಿ ಎನಾ? ನೆಕ್ಸ್ಟು ಕೆಲಸನಾ?
ಕೆಲಸ ಹಂಗೆ ಸಿಗ್ಬೇಕಲ್ಲ.
ಒಂದು ವರ್ಷ ಹಂಗೆ ಆಗೋಗುತ್ತೆ.
ಬ್ರೋ, ಯೂಟ್ಯೂಬ್ ಚಾನಲ್ ಏನಾರು ಇದೆಯಾ?
ಹಾಂ ಇದೆ, TripleCapture ಅಂತ. ಸ್ನೇಹಿತರೆ ನೋಡ್ತಿರ್ಬೋದು, ದಾವಣಗೆರೆ ಹುಡುಗರು ಬಂದಿದ್ದಾರೆ ಈ ಒಂದು ಜರ್ನಿಗೆ ಸಪೋರ್ಟ್ ಮಾಡೋಕ್ಕೆ. ಆಲ್ಮೋಸ್ಟು ಅಲ್ಲಿ ಒಂದು ಕಿಲೋಮೀಟ್ರಿಂದ ಫಾಲೋ ಮಾಡ್ಕೊ ಬಂದು ಏನೋ ಒಂದು ಹೆಲ್ಪ್ ಮಾಡಬೇಕು ಅಂತ ಬಂದಿದ್ದಾರೆ. ಆ್ಯಂಡ್ ಈ ಒಂದು ಜರ್ನಿಲಿ ಅವರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ದಾವಣಗೆರೆಗೆ ಬಂದಾಗ ಏನಾರು ಹೆಲ್ಪ್ ಬೇಕು ಅಂತಂದರೆ ನಾವು ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ರು. ಆ್ಯಂಡ್ ಅವ್ರ ಹೆಸರು ನೀವೇ ಕೇಳ್ತಾ ಹೋಗಿ,
ಮಧುಕುಮಾರ್ ಉದಯ್.
ಮಧುಕುಮಾರ್ ಉದಯ್ ಅಂತ. ನೋಡ್ಬೋದು, ನಮ್ಮ ಉತ್ತರ ಕರ್ನಾಟಕ ಮಂದಿನೂ ತುಂಬಾ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಹಾಂ ಬೆಂಗಳೂರು ಬ್ರೋ.
ಬೆಂಗಳೂರಿಂದ ಬಂದಿರೋದು, ಹೋಗೋದು
ಹೋಗೋದು ಆಸ್ಟ್ರೇಲಿಯಾ. ಒಂದು ಟೂ ಇಯರ್ಸ್ ಆಗ್ಬೋದು.
ಟೂ ಇಯರ್ಸ್.
ತುಂಬ thanks bro, ತುಂಬ thanks. ನಿಮ್ಮ ಹೆಸರು? ನನ್ನ ಹೆಸರು Karna ಅಂತ. ಮನೋಜ್. ನಿಮ್ಮ ಹೆಸರು? ವಿಕಾಸ್. TripleCapture ಅಂತ. ಸಪೋರ್ಟ್ ಮಾಡಿ ಬ್ರೋ ಹಂಗೆ. ಹಾಂ
ನೋಡಿದ್ರಣ್ಣ ನಿಮ್ಮನ್ನ,
ಹಾಂ ತುಂಬ thanks.
ನೋಡಿದ್ದೀನಿ ನಿಮ್ಮನ್ನ, ಅದಕ್ಕೆ ಯೂಟ್ಯೂಬ್ನಾಗ. ಎಲ್ಲಿ
TripleCapture ಅಂತ ನಂದು ಯೂಟ್ಯೂಬ್ ಚಾನಲ್, TripleCapture ಅಂತ.
ಏನ? ಹ್ಞೂ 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 ಫೇಸ್ ನೋಡ್ಕೊಂಡು ಅನ್ಕೊಂಡೆ ನಾನು, ಫೇಸ್ ನೋಡ್ಕೊಂಡು ಅನ್ಕೊಂಡು ಎಲ್ಲ ನೋಡಿದ್ದೀನಿ ಅಣ್ಣನ ಅನ್ಕೊಂಡು.
ಹಾಂ
ಎಲ್ಗಣ ಈ ಕಡೆ?
ಇವಾಗ ದಾವಣಗೆರೆ.
ಹೌದಾ ಅಣ್ಣ, ಹ್ಯಾಪಿ ಅಣ್ಣ, ಒಳ್ಳೇದಾಗಲಿ.
ತುಂಬ thanks ಅಣ್ಣ,
ನಿಮ್ಮ ನಿಮ್ಮ ಅಭಿಮಾನಿ ನೋಡಿದ್ದೀನಿ ನಿಮ್ಮನ್ನ ಅಂತ ಅದಕ್ಕೋಸ್ಕರ ಹೇಳಿದ್ದು.
ತುಂಬ thanks ಅಣ್ಣ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ.
ಮಾಡ್ತೀವಿ ಅದು ನಿಮ್ಮ ಹತ್ರ ನಾವು ಮಾಡ್ತಾ ಇರ್ತೀವಿ, ಅದಕ್ಕೆ ನೋಡಿ ನಿಲ್ಸಿದ್ದು.
ಹ್ಞೂ ಹೌದಾ, ತುಂಬ thanks.
ಹಂಗ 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 ಯೂಟ್ಯೂಬ್ನಾಗ ಗೊತ್ತಾಗ್ಲಿಲ್ಲ ಅಂದ್ರೆ ಗೊತ್ತ ಬೇಗ ಗೊತ್ತಾಗಲ್ಲ.
ನೋಡಿದ್ದೀನಿ ನಿಮ್ಮನ್ನ, ಅದಕ್ಕೋಸ್ಕರ. ಯಾಕಂದ್ರೆ ಗೊತ್ತಾಗಲ್ಲ.
ಹ್ಮ್
ಊಟ
ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಚೆನ್ನಾಗಿ ವಿಡಿಯೋ ಮಾ ಮಾಡ್ಬೇಕಣ್ಣ, ಮಾಡ್ತೀನಿ.
ಊಟ ಮಾಡ್ತೀರಾ?
ಏ ಇಲ್ಲ ಇಲ್ಲ ಪರವಾಗಿಲ್ಲ, ಇಲ್ಲ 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 ಪರವಾಗಿಲ್ಲ, ತಿಂತೀನಿ.
ಬರ್ರಿ ಮಾಡ್ತೀವಿ.
ಇನ್ನೊಂದು ದಾವಣಗೆರೆ ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತಲ್ಲ, ಹೋಗ್ಬಿಟ್ಟು ಒಟ್ಟಿಗೆ ತಿಂತೀನಿ ಅಲ್ಲೇ.
ಒಳ್ಳೆ ಇಲ್ಲ ನೀವು. ಹಾಂ ಇಲ್ಲ, Thanks ಅಣ್ಣ.
ಹಾಂ ತುಂಬ thanks. Okay ಅಣ್ಣ, ಬಾಯ್ ಬಾಯ್ ಅಣ್ಣ.
ಹಾಂ ಹಾಂ
ಅಣ್ಣ ತುಳಿಯಂಗಿಲ್ಲ, ಹಂಗೆ ಬರುತ್ತಾ?
ತುಳಿತೀನಿ, ತುಳಿ ತುಳ್ಕೊಂಡೇ ಹೋಗೋದು.
ಹೌದು ಅಣ್ಣ, ನಿಮ್ಮನ್ನ ನೋಡಿದ್ದೀನಿ ನಾನು ಅದಕ್ಕೆ.
ಎಲ್ಲಿಂದ ಬಂದ್ರಿ ಈಗ?
ಬೆಂಗಳೂರಿಂದ.
ಅಲ್ಲಿಂದ ಹಿಂಗೆ ಬಂದಿರ?
ಹಾಂ ಹೌದಾ?
ಹಾಂ, ನಿಮ್ಮನ್ನ ನೋಡಿದ್ದೆ ನಾನು. ಹಾಂ, ಮೊಬೈಲಾಗೆ ನೋಡಿರೋದು ನಾನೆಲ್ಲ.
ಹಾಂ
ಮಕ ನೋಡಿ ಅಷ್ಟಕ್ಕೆ ಅಲ್ಲಿಂದ ನೋಡ್ಕೊಂಡೆ ಅನ್ಕೊಂಡೆ, ಇಲ್ಲ ಅಣ್ಣ ಅಣ್ಣನ ಅನ್ಕೊಂಡೆ, ಅದಕ್ಕೆ ನಿಲ್ಸಿದ್ದು.
ಅಣ್ಣ ಅಲ್ಲಣ್ಣ, ತಮ್ಮ.
ಇಲ್ಲ ಇಲ್ಲ, ನಾನು ಅಣ್ಣ ಇಲ್ಲ ಇಲ್ಲ ಅಣ್ಣ.
ನಿಮ್ಗಿನ ಚಿಕ್ಕವ್ ನಾನು.
ವಯಸ್ಸು?
ವಯಸ್ಸು ಇಪ್ಪತ್ನಾಲ್ಕು.
ಹಾ,
ಇಪ್ಪತ್ನಾಲ್ಕು.
ನಮ್ಗೆ ಎಷ್ಟೈತಿ? ನಮ್ಗೆ ಎಷ್ಟೈತಿ?
ನಿಮ್ಗೊಂದು ಮೂವತ್ತೈದು ನಲವತ್ತು.
ಮಾಡ್ರ ಊಟ
ಹಾಂ ಅಷ್ಟೇ.
ಪಾರ್ಟಿ ಪಾರ್ಟಿ
ಬರ್ರಿ, ಊಟ ಮಾಡು.
ಇಲ್ಲ ಇಲ್ಲ, ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ, ಹೋಗಿ ಊಟ ಮಾಡ್ತೀನಿ.
ಊಟ ಮಾಡಿಸ್ತೀನಿ ಬರ್ರಿ.
ಪರವಾಗಿಲ್ಲ ಅಣ್ಣ. ಏ ಇಲ್ಲ ಇಲ್ಲ ಪರವಾಗಿಲ್ಲ. ತುಂಬ thanks ಕೇಳಿದ್ರಲ್ಲ, ತುಂಬ thanks. ಸಿಗೋಣ, ಹಿಂಗೆ ಸಪೋರ್ಟ್ ಮಾಡ್ತಾರೆ.
ನಾ ಮಾಡ್ತೀವಿ ಅಣ್ಣ.
ಹ್ಞೂ ಸರಿ ಅಣ್ಣ, ಆಯ್ತು.
ಬೆಂಗಳೂರಿಂದ ಯಾವಾಗ ಬಿಟ್ರ?
ಬೆಂಗಳೂರಿಂದ ಆಯಿತು, ಒಂದು ಫ್ರೈಡೆ ಬಿಟ್ಟಿದ್ದು, ಇವತ್ತಾಗಲೇ ಸಿಕ್ಸ್ ಡೇಸ್ ಆಯಿತು.
ಅಂದರೆ ಎಲ್ಲ ಡಿಸ್ಟಿಕ್ಸು ಕವರ್ ಮಾಡ್ಕೊಂತ?
ಎಲ್ಲ ಡಿಸ್ಟಿಕ್ಕು, ಡಿಸ್ಟಿಕ್ ಅಂತಲ್ಲ, ಮೇನ್ ಮೇನ್ ಡಿಸ್ಟಿಕ್ಸು. ಆ್ಯಂಡ್ ಈಗ ಕೆಲವೊಂದು ಡಿಸ್ಟಿಕ್ ಹೋಗಿ ನಾನು ನೋಡಿರಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಅಲ್ಲಿರೋ ಟೆಂಪಲ್ಲು, ಯುನೀಕ್ ಪ್ಲೇಸಸ್ನ ನೋಡಿಕೊಂಡು ಹೋಗೋದು.
ಓಕೆ. ಅಂದರೆ ನೀವು ಎಷ್ಟು ಮಂತ್ ಇನ್ ಟ್ರಾವೆಲ್ ಅಲ್ಲಿ?
ಇದು two years travelling ಅಂತ ಅನ್ಕೊಂಡಿದ್ದೀನಿ.
Two years travel ಓಕೆ.
ಬೇಗ ಆದರೆ ಆಗ್ಬೋದು, ಒಂದು ಸ್ವಲ್ಪ ಲೇಟ್ ಆದರೂ ಆಗ್ಬೋದು ಹೇಳಕ್.
ಅಂದರೆ ಆಸ್ಟ್ರೇಲಿಯಾ ತನಕನೂ ಆನ್ ರೋಡೇನಾ ಇಲ್ಲ ಮಿಡಲ್
ಇಲ್ಲಿಂದ ಸಿಂಗಾಪುರ್ವರೆಗೂ ರೋಡ್ ಇದೆ, then ಅಲ್ಲಿಂದ ಫ್ಲೈಟಲ್ಲಿ ಹೋಗ್ಬೇಕು.
ಸೈಕಲ್ ಹಾಕೊಂಡೇ?
ಸೈಕಲ್ ಹಾಕೊಂಡು ಆಸ್ಟ್ರೇಲಿಯಾಗೆ. ಹ್ಞೂ ತುಂಬ thanks.
All the best.
ನಿಮ್ಮ ನೇಮು?
Samarth ಅಂತ.
ಸಮರ್ಥ್. ನನ್ನ ಫ್ರೆಂಡ್ ಇದ್ದಾನೆ ಸಮರ್ಥ್ ಅಂತ. ನೋಡ್ತಿರ್ಬೋದು ಎಲ್ಲರೂ ನೀವು. ನಾನು ಈಗಷ್ಟೇ ದಾವಣಗೆರೆ ಎಂಟ್ರಿ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿಂದ ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ ತಿಂತ ನನ್ನ ಫ್ರೆಂಡ್ ಇಲ್ಲೇ ಇದ್ದಾರೆ, ಅವ್ರ ರೂಮ್ಗೆ ಹೋಗಿ ಒಂದು ಸ್ವಲ್ಪ ಕೆಲಸಗಳಿದೆ ಎಲ್ಲ ಮುಗಿಸ್ಕೊಂಡು then ಅಲ್ಲಿಂದ ಹರಿಹರಕ್ಕೆ ಹೋಗ್ತೀನಿ. ಆ್ಯಂಡ್ ಅಲ್ಲೊಂದು ದೇವಸ್ಥಾನ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡಿಕೊಂಡು ಅಲ್ಲಿಂದ ನನ್ನ ಪ್ರಯಾಣ ಹುಬ್ಬಳ್ಳಿ ಕಡೆಗೆ. ಸೊ ಬನ್ನಿ, ನಿಮಗೆ ದಾವಣಗೆರೆ ಸಿಟಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರ್ಬೋದು. ನೋಡ್ತಿರ್ಬೋದು ಎಷ್ಟು ಪೀಸ್ಫುಲ್ ಆಗಿದೆ ಅಂತ ಜಾಗ. ಒಂದೇ ಒಂಚೂರು ಗಲಾಟೆ ಆಗಲಿ ಸೌಂಡ್ ಆಗಲಿ ಅಷ್ಟಿಲ್ಲಕ್ಕೆ ಇಲ್ಲ, ಸಖತ್ ಪೀಸ್ ಇದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಸೈಲೆಂಟಾಗಿರುತ್ತೆ ದಾವಣಗೆರೆ ಅಂತ. ಏ ಅಪ್ಪ. ಆ್ಯಂಡ್ ಇಲ್ಲಿಂದ ಫೋರ್ ಫಿಫ್ಟಿ ಮೀಟರ್ಸ್ ಹೋದರೆ ನನ್ನ ಫ್ರೆಂಡ್ ರೂಮ್ ಸಿಗುತ್ತೆ. ಇವಾಗೆಲ್ಲ ಬ್ಯಾಗ್ನ ಅಲ್ಲಿ ಇಟ್ಬಿಟ್ಟು ಒಂದೊಂದು ಸ್ವಲ್ಪ ಕೆಲಸಗಳಿದೆ, ಎಲ್ಲ ಮುಗಿಸ್ಕೊಂಡು then masala dosa ತಿನ್ಕೊಂಡು ಹರಿಹರ ಹೊರಡುವ.
ನಮಸ್ಕಾರ ಸ್ನೇಹಿತರೆ, ಹಾಗೆ ಹೇಳ್ದಂಗೆ ದಾವಣಗೆರೆ ರೀಚ್ ಆದೆ ಇವತ್ತು. ಆ್ಯಂಡ್ ಅಲ್ಲಿಂದ ನನ್ನ ಫ್ರೆಂಡ್ ರೂಮ್ ಬಂದು ಫ್ರೆಶ್ ಅಪ್ ಆಗಿ ಸುಮಾರು ಇವತ್ತು ಐದು ಗಂಟೆ ಆಗಿದೆ. ಹಾಗಾಗಿ ಇವತ್ತು ಇಲ್ಲೇ ನನ್ನ ಜರ್ನಿ ಮುಗಿಸ್ತಾ ಇದ್ದೀನಿ. ಇವಾಗ ನೋಡ್ಬೋದು, ಇವರೇ ನನ್ನ ಫ್ರೆಂಡ್ಸು, ಎಲ್ಲರೂ ಹಾಯ್ ಮಾಡ್ತಿದ್ದಾರೆ. ಸೊ ಇವತ್ತಿನ ಜರ್ನಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಾಳೆ ಮತ್ತೆ ನನ್ನ ಜರ್ನಿ ಹರಿಹರದ ಕಡೆಗೆ, ಅಲ್ಲಿರುವಂಥ ದೇವಾಲಯನ ಎಕ್ಸ್ಪ್ಲೋರ್ ಮಾಡ್ತಾ ನನ್ನ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.